Praise the Lord. ಕ್ರಿಸ್ತನಲ್ಲಿ ಪ್ರಿಯ ದೇವಜನರೇ, ನಿಮ್ಮೆಲ್ಲರಿಗೂ ಶ್ರೀ ಯೇಸು ಕ್ರಿಸ್ತನ ಮಧುರ ನಾಮದಲ್ಲಿ ಶುಭವಂದನೆಗಳು. ಈ ದಿನದ ದೇವರ ವಾಕ್ಯ ಯೋಹಾನನು ಬರೆದ ಸುವಾರ್ತೆ 15ನೇ ಅಧ್ಯಾಯ 16ನೇ ವಚನ. ನೀವು ನನ್ನನ್ನು ಆರಿಸಿ ತೆಗೆದುಕೊಂಡಿಲ್ಲ, ನಾನು ನಿಮ್ಮನ್ನು ಆರಿಸಿ ತೆಗೆದುಕೊಂಡೆನು. ನೀವು ಹೊರಟು ಹೋಗಿ ಫಲ ಕೊಡುವವರಾಗಬೇಕೆಂತಲೂ ನೀವು ಕೊಡುವ ಫಲವು ನಿಲ್ಲುವಂತದಾಗಬೇಕೆಂತಲೂ ನಿಮ್ಮನ್ನು ನೇಮಿಸಿದ್ದೇನೆ. The Gospel according to St. John chapter 15 verse 16. You did not choose me, I chose you and appointed you to go and bear much fruit, the kind of fruit that endures. ಇವತ್ತು ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ನಮ್ಮ ದೇವರು ನಮ್ಮನ್ನು ಆರಿಸಿಕೊಂಡಿದ್ದಾರೆ ಎಂಬುದಾಗಿ. ಹೌದು ನನ್ನ ಪ್ರಿಯ ದೇವಜನರೇ, ಇದು ಎಷ್ಟು ಆಶ್ಚರ್ಯಕರವಾದಂಥ ಸಂಗತಿ, ಇದು ಎಷ್ಟು ಆಶ್ಚರ್ಯಕರವಾದ ಕಾರ್ಯ. ದೇವರು ನಮ್ಮನ್ನು ಆರಿಸಿಕೊಂಡಿದ್ದಾರೆ. ಭೂಮಂಡಲವನ್ನು ಆಕಾಶವನ್ನು ಉಂಟು ಮಾಡಿರ್ತಕ್ಕಂಥ ಸರ್ವಶಕ್ತನಾದ ದೇವರು ಮಾನವರಾದ ನಮ್ಮನ್ನು ಆರಿಸಿಕೊಂಡಿದ್ದಾರೆ. ಮಣ್ಣಿನಿಂದ ಉಂಟು ಮಾಡಲ್ಪಟ್ಟ ನಮ್ಮನ್ನು ಆರಿಸಿಕೊಂಡಿದ್ದಾರೆ. ನಶಿಸಿ ಹೋಗುವಂತಹ ಮಾನವನನ್ನು ದೇವರು ಆರಿಸಿಕೊಂಡಿದ್ದಾರೆ. ಪ್ರಿಯರೇ, ಇದನ್ನು ನಮಗೆ ಯೋಚಿಸಲಿಕ್ಕೂ ಊಹಿಸಲಿಕ್ಕೂ ಅಸಾಧ್ಯವಾದಂಥದ್ದು. ನಮ್ಮ ದೇವರು ಸರ್ವಶಕ್ತನಾದ ದೇವರು. ಆದಾಗ್ಯೂ ಈ ಮಾನವನು ಮಣ್ಣು ಧೂಳಿಗೆ ಸಮಾನನಾಗಿರ್ತಕ್ಕಂಥ ಮಾನವನನ್ನ ದೇವರು ಆರಿಸಿಕೊಂಡಿದ್ದಾರೆ. ಏತಕ್ಕಾಗಿ ದೇವರು ಆರಿಸಿಕೊಂಡಿದ್ದಾರೆ ಎಂದು ನಾವು ಮುಂದುವರೆದು ಇದೇ ವಚನದ ಬಿ ಭಾಗದಲ್ಲಿ ನಾವು ನೋಡುತ್ತೇವೆ. ನೀವು ಫಲ ಕೊಡಬೇಕು, ಅದಕ್ಕಾಗಿ ನಿಮ್ಮನ್ನು ಆರಿಸಿಕೊಂಡಿದ್ದೇನೆ ಎಂಬುದಾಗಿ. ಹೌದು, ನಮ್ಮ ಜೀವನ ಫಲ ಕೊಡುವಂಥದ್ದಾಗಿರಬೇಕು ಮತ್ತು ಆ ಫಲವು ನಿಲ್ಲುವಂಥದ್ದಾಗಿರಬೇಕು ಎಂಬುದಾಗಿ ನಾನು ನಿಮ್ಮನ್ನು ನೇಮಿಸಿದ್ದೇನೆ ಎಂಬುದಾಗಿ ಇಲ್ಲಿ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ. ಪ್ರಿಯರೇ, ಹೌದು, ನಮ್ಮ ದೇವರು ನಮ್ಮನ್ನು ಆರಿಸಿಕೊಂಡಿದ್ದಾರೆ. ನಾವು ಆತನಿಗೆ ಫಲ ಕೊಡುವಂಥವರಾಗಿರಬೇಕು. ಈ ಲೋಕದಲ್ಲಿ ಎಷ್ಟೋ ಜಾತಿಯ ಜನರಿದ್ದಾರೆ, ಎಷ್ಟೋ ಜನಾಂಗದ ಜನರಿದ್ದಾರೆ. ಆದರೆ ಅವರೆಲ್ಲರನ್ನ ಬಿಟ್ಟು ದೇವರು ಇಸ್ರಾಯೇಲ್ ಜನರನ್ನು ತನಗೆಂದು ಆರಿಸಿಕೊಂಡಿದ್ದಾರೆ. ಪ್ರಿಯರೇ, ಇದನ್ನೇ ಮೋಶೆ ಧರ್ಮೋಪದೇಶ ಕಾಂಡ 7ನೇ ಅಧ್ಯಾಯ 6 ಮತ್ತು 7ನೇ ವಚನದಲ್ಲಿ ಈ ರೀತಿ ಹೇಳ್ತಾನೆ, ನಿಮ್ಮ ದೇವರಾದ ಕರ್ತನಿಗೆ ನೀವು ಮೀಸಲಾದ ಜನರಾಗಿದ್ದೀರಿ. ಆತನು ಭೂಲೋಕದಲ್ಲಿರುವ ಸಮಸ್ತ ಜನಗಳಲ್ಲಿ ನಿಮ್ಮನ್ನೇ ಸ್ವಕೀಯ ಜನರನ್ನಾಗಿ ಆರಿಸಿಕೊಂಡಿದ್ದಾರೆ ಎಂಬುದಾಗಿ. ಹೌದು, ನೀವು ಆತನ ಮೀಸಲಾದ ಜನರಾಗಿದ್ದೀರಿ, ಆತನ ಸ್ವಕೀಯ ಜನರು, ಆತನ ಸ್ವಂತ ಜನರು ನೀವಾಗಿದ್ದೀರಿ. ದೇವರು ನಿನ್ನನ್ನೇ ತನ್ನ ಪ್ರೀತಿಯ ಮಗನು ಎಂಬುದಾಗಿ ಎಷ್ಟೋ ಪ್ರೀತಿಯಿಂದ ನಿನ್ನನ್ನು ಆರಿಸಿಕೊಂಡಿದ್ದಾರೆ. ಆದುದರಿಂದಲೇ ನಿನ್ನನ್ನು ಪ್ರೀತಿಯಿಂದ ದೇವರು ನಡೆಸುತ್ತಾ ಇದ್ದಾರೆ. ಪ್ರಿಯರೇ, ದೇವರು ಅನೇಕ ಅದ್ಭುತ ಕಾರ್ಯಗಳನ್ನು ಮಾಡಿದ್ದಾರೆ. ಕೆಂಪು ಸಮುದ್ರವನ್ನು ಇಬ್ಬಾಗ ಮಾಡಿ ಆ ಕಡೆ ಈ ಕಡೆ ನೀರನ್ನು ಗೋಡೆಯೋಪಾದಿಯಲ್ಲಿ ನಿಲ್ಲಿಸಿ ಮಧ್ಯದಲ್ಲಿ ತನ್ನ ಮಕ್ಕಳು ನಡೆಯುವಂತೆ ಮಾಡಿದರು. ಯೊರ್ದನ್ ಹೊಳೆ ಹಿಂದಿರುಗುವಂತೆ ಮಾಡಿ ಒಣನೆಲದಲ್ಲಿ ಜನರು ನಡೆದು ಹೋಗುವಂತೆ ಮಾಡಿದರು. ಎರಿಕೋವಿನ ಗೋಡೆಯನ್ನು ಬೀಳಿಸಿ ಜನರು ಮುಂದೆ ಹೋಗುವಂತೆ ಮಾಡಿದರು. ಎಷ್ಟೊಂದು ಆಶ್ಚರ್ಯಕರವಾದ ಸಂಗತಿಗಳನ್ನ ನಮ್ಮ ದೇವರು ಮಾಡಿದ್ದಾರೆ. ಕರ್ತನು ಆತನ ಜನರು ಪಾಪ ಮಾಡಿ ದೋಷಿಗಳಾದಾಗ ಅವರನ್ನ ಬಿಡಿಸುವುದಕ್ಕಾಗಿ ತನ್ನ ಸ್ವಂತ ಮಗನನ್ನು, ಏಕೈಕ ಕುಮಾರನಾದ ಯೇಸು ಕ್ರಿಸ್ತನನ್ನು ಆ ಜನರ ಬಿಡುಗಡೆಗಾಗಿ ಈ ಲೋಕಕ್ಕೆ ಕಳಿಸಿಕೊಟ್ಟಿದ್ದಾರೆ. ಆದರೆ ಆ ಜನರೇ ಯೇಸು ಕ್ರಿಸ್ತನನ್ನ ಸ್ವೀಕರಿಸಿಕೊಳ್ಳಲಿಲ್ಲ, ಯೇಸು ಕ್ರಿಸ್ತನನ್ನ ಅಂಗೀಕರಿಸಿಕೊಳ್ಳಲಿಲ್ಲ. ಆದುದರಿಂದಲೇ ಇಲ್ಲಿ ಯೇಸು ಸ್ವಾಮಿ ಬಹಳ ದುಃಖದಿಂದ ಈ ರೀತಿ ಹೇಳ್ತಾ ಇದ್ದಾರೆ, ನೀವು ನನ್ನನ್ನು ಆರಿಸಿಕೊಂಡಿಲ್ಲ, ನಾನು ನಿಮ್ಮನ್ನು ಆರಿಸಿ ತೆಗೆದುಕೊಂಡಿದ್ದೇನೆ ಎಂಬುದಾಗಿ. ಹೌದು ನನ್ನ ಪ್ರಿಯ ದೇವಜನರೇ, ನಿಮ್ಮನ್ನೇ ತನ್ನ ಸ್ವಕೀಯ ಜನರು, ಮೀಸಲಾದ ಜನರು ಎಂಬುದಾಗಿ ಆರಿಸಿಕೊಂಡಿರ್ತಕ್ಕಂಥ ಈ ಕರ್ತನ ಸನ್ನಿಧಾನದಲ್ಲಿ ನೀನು ಇವತ್ತು ಬರುತ್ತೀಯ. ಆತನ ಪಾದ ಸನ್ನಿಧಾನದಲ್ಲಿ ಬಂದು ಕುಳಿತು ಆತನನ್ನು ಸ್ತುತಿಸು, ಆತನನ್ನು ಹಾಡಿ ಕೊಂಡಾಡಿ ಮಹಿಮೆ ಪಡಿಸು, ಆತನಿಗೆ ಸ್ತೋತ್ರ ಸಲ್ಲಿಸು. ನಿನ್ನ ಹೃದಯವೆಂಬ ಸಿಂಹಾಸನದಲ್ಲಿ ಆ ಪ್ರಿಯ ಕರ್ತನಿಗೆ ಸ್ಥಳ ಕೊಡು. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿನಗೆ ಸ್ತೋತ್ರ ಉಂಟಾಗಲಿ ಕರ್ತನೆ. ಇಂದು ನೀವು ಕೊಟ್ಟಿರುವ ವಾಕ್ಯಕ್ಕೋಸ್ಕರ ವಂದಿಸ್ತೇವಪ್ಪ. ನೀವು ನಮ್ಮನ್ನು ಆರಿಸಿ ತೆಗೆದುಕೊಂಡಿದ್ದೀರಿ ಕರ್ತನೆ, ಅದಕ್ಕಾಗಿ ಸ್ತೋತ್ರಪ್ಪ. ನಾವು ನಿನ್ನ ಸ್ವಕೀಯ ಜನರು, ನಾವು ನಿನ್ನ ಮೀಸಲಾದ ಮಕ್ಕಳು ಕರ್ತನೆ. ನಮ್ಮನ್ನೆಲ್ಲ ಆಶೀರ್ವಾದ ಮಾಡು ಕರ್ತನೆ. ನಾವು ಈ ಲೋಕದಲ್ಲಿ ಜೀವಿಸುತ್ತಿರುವಾಗ ಫಲ ಕೊಡುವ ಮಕ್ಕಳಾಗ್ಲಿಕ್ಕಾಗುವಂತೆ ಕೃಪೆ ಮಾಡು ಸ್ವಾಮಿ. ನಿನಗಾಗಿ ನಾವು ಆತ್ಮಗಳನ್ನು ಆದಾಯ ಮಾಡಲಿಕ್ಕೆ, ಜನರನ್ನ ನಿನ್ನ ಕಡೆಗೆ ತಿರುಗಿಸಲಿಕ್ಕೆ ನಮ್ಮನ್ನ ನಿನ್ನ ಸಾಧನವನ್ನಾಗಿ ಉಪಯೋಗಿಸಿಕೊ ಕರ್ತನೆ. ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರೋ ಪ್ರತಿಯೊಬ್ಬರನ್ನು ಆಶೀರ್ವಾದ ಮಾಡು ಸ್ವಾಮಿ. ಇವರೆಲ್ಲರೂ ನಿನ್ನ ಮಕ್ಕಳು ಕರ್ತನೆ. ಇವರನ್ನ ನಿನ್ನ ಪಾದದ ಸನ್ನಿಧಾನದಲ್ಲಿ ತರುತ್ತೇನೆ ಸ್ವಾಮಿ. ಆಶೀರ್ವಾದ ಮಾಡಪ್ಪ. ನಿನ್ನ ಕೃಪೆಯಿಂದ ಇವರನ್ನು ತುಂಬಿಸು. ಅವರಿಗಿರುವ ಕೊರತೆಗಳೆಲ್ಲವನ್ನ ನೀಗಿಸಿ ಫಲಭರಿತವಾದ ಜೀವಿತ ಅವರದಾಗಲಿಕ್ಕೆ ಕೃಪೆ ಮಾಡಿ ನಡೆಸಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.